ನನ್ನ ಅರ್ಹತೆಯನ್ನ ನೋಡಿ ಸ್ಪರ್ಧೆ ಮಾಡಲು ಬಿಜೆಪಿ ಪಕ್ಷ ಅವಕಾಶ ಕೊಟ್ಟರೆ ನಾನು ಸ್ಪರ್ಧಿಸಲು ಸಿದ್ಧ ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪ್ರಮೋದ್ ಮಧ್ವರಾಜ್ ಅಭಿಲಾಷೆ ವ್ಯಕ್ತಪಡಿಸಿದರು.
ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಪ್ರಮೋದ್ ಮಧ್ವರಾಜ್, ಲೋಕಸಭಾ ಚುನಾವಣೆಯ ಟಿಕೆಟ್ ಯಾರಿಗೆ ಸಿಗುವುದಾದರೂ ಕೂಡ ಪಕ್ಷ ಮಾನದಂಡಗಳನ್ನು ನೋಡಿಯೇ ಟಿಕೆಟ್ ಕೊಡುತ್ತದೆ. ಗೋಬ್ಯಾಕ್ನಂತಹ ಅಭಿಯಾನಗಳಿಗೆ ಪಕ್ಷ ಮಾನ್ಯತೆ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ. ಅಭಿಯಾನಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ ಎಂದು ಪ್ರಮೋದ್ ಹೇಳಿದರು. ಸರ್ವೆಗಳು ಹಾಗೂ ಜನಾಭಿಪ್ರಾಯಗಳನ್ನ ಪಕ್ಷ ಸಂಗ್ರಹ ಮಾಡಿರಬಹುದು, ಅದು ನನ್ನ ಪರವಾಗಿಯೂ ಬಂದಿರಬಹುದು ಎಂಬ ಊಹೆ ಕೂಡ ಇದೆ. ಟಿಕೆಟ್ ಕೈತಪ್ಪಿದ್ರೂ ಕೂಡ ಪಕ್ಷದ ಪರವಾಗಿ ಕೊನೆ ಉಸಿರಿರೋವರೆಗೂ ದುಡಿಯುತ್ತೇನೆ ಎಂದು ಹೇಳಿದರು. ಇದೇ ವೇಳೆ ಮಾತನಾಡಿದ ಅವರು, ಆರೇಳು ತಿಂಗಳಿನಿಂದ ನಿರಂತರವಾಗಿ ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಾದ ಶೃಂಗೇರಿ, ಚಿಕ್ಕಮಗಳೂರು, ತರೀಕೆರೆ, ಮೂಡಿಗೆರೆ, ಚಿಕ್ಕಮಗಳೂರು ನಗರ ಪ್ರವಾಸ ಮಾಡಿ ತಳಮಟ್ಟದ ಬೂತ್ ಕಾರ್ಯಕರ್ತರನ್ನ ಭೇಟಿ ಮಾಡಿ ಮಾತನಾಡಿದಂತಹ ಸಂದರ್ಭದಲ್ಲಿ ಅವರೆಲ್ಲರ ಬಾಯಲ್ಲಿ ಬಂದಿದ್ದು ದಿವಂಗತ ಶ್ರೀಕಂಠಪ್ಪ, ಹಾಗೆ ಅವರು ಮಾಡಿದಂತಹ ಅಭಿವೃದ್ಧಿ, ಹಾಗೆ ಅವರ ಸರಳ ಸಜ್ಜನಿಕೆ, ಪ್ರೀತಿಸುವ ವ್ಯಕ್ತಿತ್ವ. ಆದರೆ ಇಂದು ಅವರನ್ನ ಸ್ಮರಿಸುವ ಕೆಲಸವಾಗಿಲ್ಲ. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ನಗರದಲ್ಲಿ ಯಾವುದಾದರೂ ಒಂದು ವೃತ್ತವನ್ನ ಬಿಸಿ ಶ್ರೀಕಂಠಪ್ಪ ಅವರ ನೆನಪಿಗಾಗಿ ನಿರ್ಮಾಣ ಮಾಡುವ ಸಲುವಾಗಿ ನಗರಸಭೆಗೆ ಮನವಿಯನ್ನ ಕೊಟ್ಟಿದ್ದೆ, ಅಲ್ಲಿಂದಲೂ ಕೂಡ ಅನುಮತಿ ಸಿಕ್ಕಿದೆ ಎಂದರು.
ಕಳೆದ ಆರೇಳು ತಿಂಗಳಿಂದ ನಾನು ನಿರಂತರವಾಗಿ ಚಿಕ್ಕಮಗಳೂರು ಜಿಲ್ಲೆಯ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಶೃಂಗೇರಿ, ತರೀಕೆರೆ, ಮೂಡಿಗೆರೆ ಮತ್ತು ಚಿಕ್ಕಮಗಳೂರು ನಗರ ಪ್ರವಾಸ ಮಾಡುತ್ತಾ ತಳಮಟ್ಟದ ಕಾರ್ಯಕರ್ತರನ್ನು, ಅದರಲ್ಲೂ ಬೂತ್ ಅಧ್ಯಕ್ಷಗಳನ್ನ, ಶಕ್ತಿ ಕೇಂದ್ರ ಅಧ್ಯಕ್ಷರನ್ನು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಭೇಟಿ ಮಾಡುವಂಥ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದೆ. ಯಾವ ಗ್ರಾಮಕ್ಕೆ ಹೋದರೂ, ಯಾವ ಕಾರ್ಯಕರ್ತರ ಮನೆಗೆ ಹೋದರೂ ಅಲ್ಲಿ ಕೇಳಿ ಬರ್ತಿದ್ದಂಥ ಒಂದು ಹೆಸರು ದಿವಂಗತ ಡಿ ಸಿ ಶ್ರೀಕಂಠಪ್ಪನವರು. ಅವರು ಹೋಗದಂಥ ಹಳ್ಳಿ ಇಲ್ಲ. ಒಬ್ಬ ಲೋಕಸಭಾ ಸದಸ್ಯನಾಗಿ ಪ್ರತಿಯೊಂದು ಹಳ್ಳಿಗೆ ಭೇಟಿ ಕೊಟ್ಟು ಪ್ರತಿಯೊಂದು ಹಳ್ಳಿಗೆ ಅಭಿವೃದ್ಧಿ ಕೆಲಸದಲ್ಲಿ ಒಂದು ಸಣ್ಣ ಪುಟ್ಟ ಆದರೂ ಕೆಲಸ ಮಾಡಿದಂಥ ಅತ್ಯಂತ ಸರಳ ಸಜ್ಜನಿಕೆಯ, ಜನರನ್ನು ಅತ್ಯಂತ ಪ್ರೀತಿಸುವಂಥ ಒಂದು ವ್ಯಕ್ತಿತ್ವ ಇರತಕ್ಕಂಥ ಒಂದು ಯಾವುದಾದ್ರೂ ರಾಜಕಾರಣಿಯನ್ನು ನಾನು ಕಂಡಿದ್ದರೆ ಅದು ಡಿ ಸಿ ಶ್ರೀಕಂಠಪ್ಪನವರು. ಅವರನ್ನು ಸರಿಯಾದ ರೀತಿಯಲ್ಲಿ ಸ್ಮರಿಸುವ ಕೆಲಸ ಎಲ್ಲೋ ಆಗಿಲ್ಲ ಎಂಬತಕ್ಕಂಥ ಒಂದು ಕೊರತೆ ನನ್ನ ಮನಸ್ಸಿಗೆ ಬಂದ ಕಾರಣ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ನಾನು ಚಿಕ್ಕಮಗಳೂರು ನಗರಸಭಾ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಕೊಟ್ಟು ಚಿಕ್ಕಮಗಳೂರಿನ ಹೃದಯ ಭಾಗದಲ್ಲಿ ಯಾವುದಾದ್ರೂ ಒಂದು ವೃತ್ತವನ್ನು ಡಿ ಸಿ ಶ್ರೀಕಂಠಪ್ಪನವರ ಸವಿ ನೆನಪಿಗಾಗಿ, ಅವರ ಸ್ಮರಣೆಗಾಗಿ ನನ್ನ ಸ್ವಂತ ಖರ್ಚಿನಿಂದ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಅದರ ಬಗ್ಗೆ ನಗರಸಭೆಯವರ ಆದೇಶ ಬಂದಿದೆ, ಅನುಮತಿಯನ್ನು ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲೇ ಅವರ ಕುಟುಂಬದ ಸದಸ್ಯರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಸೂಕ್ತವಾದಂಥ ವೃತ್ತವನ್ನು ಡಿ ಸಿ ಶ್ರೀಕಂಠಪ್ಪ ಸ್ಮರಣೆಯಲ್ಲಿ ರಚಿಸಿ ಅವರಿಗೆ ನಾವು ನನ್ನ ನಾನು ವೈಯಕ್ತಿಕವಾಗಿ ಅವರ ಅವರಿಗೆ ಕೊಡಬೇಕಾದಂಥ ಏನು ಗೌರವ ಇದೆ ಅದನ್ನು ಸಲ್ಲಿಸಬೇಕು ಅಂತ ನಾನು ತೀರ್ಮಾನ ಮಾಡಿದ್ದೆ. ಈಗ ಯಾರಿಗೆ ಟಿಕೆಟ್ ಸಿಗುವುದಿದ್ರೂ ಕೂಡ ಹಲವಾರು ಮಾನದಂಡಗಳನ್ನು ನೋಡಿಯೇ ಪಕ್ಷ ಟಿಕೆಟ್ ಕೊಡ್ತದೆ. ಸೊ ಇಂಥ ಅಭಿಯಾನಗಳಿಗೆ ಪಕ್ಷ ಪ್ರಾಮುಖ್ಯತೆ ಕೊಡುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಅಂತೂ ಇಂಥ ಅಭಿಯಾನಗಳ ಬಗ್ಗೆ ನನಗಂತೂ ನಂಬಿಕೆ ಇಲ್ಲ ಅಂತ ನಾನು ಸ್ಪಷ್ಟಪಡಿಸ್ತೇನೆ. ನನ್ನ ಗಮನಕ್ಕೆ ಏನಿಲ್ಲ. ಈಗ ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲಿ ಬಂದಂಥ ವಿಚಾರಗಳು ಅದು ಯಾವ ಮಟ್ಟದಲ್ಲಿ ಅದು ಚರ್ಚೆ ಆಗ್ತಿದೆ ಅಂತಕ್ಕಂಥ ವಿಚಾರ ನನ್ನ ಗಮನದಲ್ಲಿಲ್ಲ. ನನ್ನ ಗಮನದಲ್ಲಿ ಏನಿದೆ ಅಂದರೆ ಕಾರ್ಯಕರ್ತರ ಅಭಿಪ್ರಾಯ, ಜನಾಭಿಪ್ರಾಯವನ್ನು ಸರ್ವೆಗಳ ಮೂಲಕ ಸಂಗ್ರಹ ಮಾಡಿರ್ಬೋದು ಪಕ್ಷ ಅಂತ ಭಾವಿಸ್ತೇನೆ. ಮತ್ತು ಅಂಥ ಸರ್ವೆಗಳು ನಡೆದಾಗ ನನಗೆ ಒಳ್ಳೆಯ ಫಲಿತಾಂಶ ನನ್ನ ಪರವಾಗಿ ಬಂದಿರ್ಬೋದು ಎಂಬತಕ್ಕಂಥ ಊಹೆ ಕೂಡ ನನ್ನ ಮನಸ್ಸಿನಲ್ಲಿ ಇದೆ. ಸೊ ಮೆರಿಟ್ ಆಧಾರದಲ್ಲಿ ನಾನು ಟಿಕೆಟ್ ಕೇಳ್ತಾ ಇದ್ದೀನಿ. ಈಗ ಉದಾಹರಣೆಗೆ ನಮ್ಮ ಗುಜರಾತ್ನಿಂದ ಪಶ್ಚಿಮ ಬಂಗಾಳವರೆಗೆ ಮೂರು ಸಾವಿರ ಕಿಲೋಮೀಟರ್ ಸಮುದ್ರ ತಟ ಇದೆ, ಕರಾವಳಿ ಪ್ರದೇಶ ಇದೆ. ಗುಜರಾತು, ಮಹಾರಾಷ್ಟ್ರ, ಗೋವಾ, ಕೇರಳ, ಆಂಧ್ರ ಪ್ರದೇಶ್, ಒರಿಸ್ಸಾ, ಪಶ್ಚಿಮ ಬಂಗಾಳ, ಕರ್ನಾಟಕ. ಇಲ್ಲಿ ಎಲ್ಲೂ ಕೂಡ ಕರಾವಳಿಯಲ್ಲಿ ಬಿ ಜೆ ಪಿಯಿಂದ ಒಬ್ಬ ಮೀನುಗಾರ ಸಂಸತ್ ಸದಸ್ಯರಿಲ್ಲ. ಸೊ ಈ ಕರಾವಳಿ ಮೀನುಗಾರರ ಬಗ್ಗೆ ಮಾತಾಡಲಿಕ್ಕೆ ಪಾರ್ಲಿಮೆಂಟ್ನಲ್ಲಿ ಮೀನುಗಾರಿಕೆ ಬಗ್ಗೆ ಅರಿವಿರ್ತಕ್ಕಂಥವರ ಒಂದು ಪ್ರಾತಿನಿಧ್ಯ ಇರಬೇಕು ಅಂತ ಬಿ ಜೆ ಪಿ ಕಂಡು ಬಂದಲ್ಲಿ, ಹಿಂದುಳಿದ ವರ್ಗಕ್ಕೆ ಒಂದು ಪ್ರಾತಿನಿಧ್ಯ ಕೊಡಬೇಕು ಅಂತ ಬಿ ಜೆ ಪಿ ಕಂಡು ಬಂದಲ್ಲಿ, ನಾನು ಹಿಂದೆ ಶಾಸಕನಾಗಿ ಮಂತ್ರಿಯಾಗಿ ನಾವು ಮಾಡಿರ್ತಕ್ಕಂಥ ನಾನು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಲಂಚರಹಿತವಾಗಿ ಮಾಡಿರ್ತಕ್ಕಂಥ ಸೇವೆಗಳು, ಮತ್ತು ನಮ್ಮ ಸ್ವಂತ ದುಡಿಮೆಯ ಹಣದಿಂದ ನಾವು ಮಾಡಿರ್ತಕ್ಕಂಥ ದಾನ ಧರ್ಮ, ಮತ್ತು ನಮಗಿರ್ತಕ್ಕಂಥ ಏನು ಜನ ಬೆಂಬಲ ಅಥವಾ ಕಾರ್ಯಕರ್ತರ ಬೆಂಬಲ ಸರ್ವೆಯಲ್ಲಿ ರಿಫ್ಲೆಕ್ಟ್ ಆದರೆ, ಪ್ರತಿಬಿಂಬಿಸಿದರೆ, ಭಾರತೀಯ ಜನತಾ ಪಕ್ಷ ನನ್ನ ಮೆರಿಟ್ ನೋಡಿ, ನನ್ನ ಅರ್ಹತೆ ನೋಡಿ ನನಗೆ ಟಿಕೆಟ್ ಕೊಟ್ಟರೆ ನೂರಕ್ಕೆ ನೂರು ನಾನು ಸ್ಪರ್ಧೆ ಮಾಡಲಿಕ್ಕೆ ತಯಾರಿದ್ದೇನೆ. ಇಲ್ಲ ಅಂತಾದರೆ ಯಾರಿಗೆ ಟಿಕೆಟ್ ಕೊಡ್ತಾರೆ ಅವ್ರ ಪರ ಕೆಲಸ ಮಾಡ್ತೀನಿ. ಮತ್ತು ನನ್ನ ಜೀವಮಾನ ಪೂರ್ತಿ ನನ್ನ ಕೊನೆಯ ಉಸಿರುವ ತನಕ ಯಾವುದೇ ಸ್ಥಾನಮಾನ ಸಿಗದಿದ್ದರೂ ಬಿ ಜೆ ಪಿಯಲ್ಲಿ ಇರ್ತೀನಿ ಎಂಬತಕ್ಕಂಥ ಮಾತನ್ನು ಸ್ಪಷ್ಟಪಡಿಸ್ತೇನೆ.